ಹಲೋ ಎವ್ರಿವಾನ್, Namma Aduge Nimma Ruchiಗೆ ಸ್ವಾಗತ. ಬೆಳಗಿನ ತಿಂಡಿಗೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತು ನಾನು ನಿಮಗೆ ಸೋರೆಕಾಯಿ ಮತ್ತು ಅಕ್ಕಿಯನ್ನು ಉಪಯೋಗಿಸಿ ಒಂದು ರುಚಿಕರವಾಗಿರುವಂತಹ breakfast ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಹಾಗಾಗಿ ಒಂದು ಸೋರೆಕಾಯಿಯಲ್ಲಿ ಅರ್ಧದಷ್ಟು ತಗೊಂಡಿದ್ದೀನಿ. ಇದರ ಸಿಪ್ಪೆಯನ್ನೆಲ್ಲ ತೆಗಿಬೇಕು. ಸಿಪ್ಪೆ ತೆಗೆಯುವಾಗ ತುಂಬ ಆಳವಾಗಿ ತೆಗಿಬೇಡಿ, ಅದರ ಒಂದು ತೆಳುವಾದ ಸಿಪ್ಪೆಯನ್ನು ಮೇಲ್ಗಡೆ ಮಾತ್ರ ಸ್ವಲ್ಪ ತೆಗೀರಿ. ತುಂಬ ಎಳೆಯದಾಗಿದ್ದರೆ, ಇದು ಎಳೆಯದೆ, ಆದರೆ ತುಂಬ ಇದಕ್ಕಿಂತಲೂ ಎಳೆಯದಾಗಿದ್ದರೆ ಸಿಪ್ಪೆ ತೆಗೆಯುವ ಅಗತ್ಯ ಏನಿಲ್ಲ. ನೋಡಿ, ಈ ರೀತಿ ಮಾಡಿದರೆ ಅದು ಉಗುರು ಒಳಗೆ ಹೋಗಬೇಕು, ಆ ರೀತಿ ಆದರೆ ಅದು ತುಂಬ ಎಳೆದು ಅಂತ ಅರ್ಥ. ಸೋರೆಕಾಯಿಯನ್ನು ಚೆನ್ನಾಗಿ ತೊಳೆದು ಅದರ ಲೈಟಾಗಿ ಸಿಪ್ಪೆಯನ್ನೆಲ್ಲ ತೆಗೆದು ಈ ರೀತಿ ಸಣ್ಣ ಸಣ್ಣ ಹೋಳುಗಳನ್ನಾಗಿ ಮಾಡಿಟ್ಕೊಳ್ಳಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ನೋಟಿಫಿಕೇಷನ್ ನಿಮಗೆ ಬರಬೇಕು ಅಂದರೆ ನೋಟಿಫಿಕೇಷನ್ ಬೆಲ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನೋಡಿ, ಸೋರೆಕಾಯಿಯನ್ನು ಈ ರೀತಿ ಹೋಳು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇಲ್ಲಿ ನಾನು 1.5 ಕಪ್ನಷ್ಟು ದೋಸೆ ಅಕ್ಕಿಯನ್ನು ಹಿಂದಿನ ರಾತ್ರಿಯೇ ನೀರಿನಲ್ಲಿ ನೆನೆ ಹಾಕಿಟ್ಕೊಂಡಿದ್ದೀನಿ. ಅಥವಾ ನೀವು ಬೇರೆ ಟೈಮಿಗೆ ಮಾಡೋದಾದರೆ ಒಂದು 3 ಗಂಟೆ ನೆನೆಸಿದರೆ ಸಾಕಾಗುತ್ತೆ. ಈಗ ಈ ಸೋರೆಕಾಯಿ ಹೋಳುಗಳನ್ನು ಒಂದು 2, 2.25 ಕಪ್ನಷ್ಟಿದೆ, ಅಷ್ಟನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಮೊದಲು ಈ ಸೋರೆಕಾಯಿಯನ್ನು ರುಬ್ಕೊಳ್ಳೋಣ. ಅದಕ್ಕೆ ನೀರು ಹಾಕುವಂಥ ಅವಶ್ಯಕತೆ ಇಲ್ಲ, ಆದರೂ ನಿಮಗೆ ಬೇಕು ಅಂತ ಅನಿಸಿದರೆ ಒಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ರುಬ್ಕೊಳ್ಳಿ. ನೋಡಿ, ಸೋರೆಕಾಯಿಯನ್ನು ಇಷ್ಟು ರುಬ್ಕೊಂಡಿದ್ದೀನಿ. ತುಂಬ ನುಣ್ಣಗೆ ಆಗಬೇಕು ಅಂತ ಏನಿಲ್ಲ, ಆಮೇಲೆ ಅಕ್ಕಿ ಹಾಕಿ ಕೂಡ ರುಬ್ಲಿಕ್ಕೆ ಇರುತ್ತೆ. ಈಗ ಇದಕ್ಕೆ ನೆನೆಸಿರುವಂತಹ ಅಕ್ಕಿಯನ್ನು ಹಾಕ್ತಾ ಇದ್ದೀನಿ. ದೋಸೆ ಅಕ್ಕಿ ಇಲ್ಲಾಂದರೆ ಬೇರೆ ಅಕ್ಕಿ ಕೂಡ ಇದಕ್ಕೆ ಆಗುತ್ತೆ. ಸೋನಾ ಮಸೂರಿ ಅಕ್ಕಿಯನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ನಂತರ ಒಂದು ಅರ್ಧ ಟೀ ಚಮಚದಷ್ಟು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ನಿಮಗೆ ಜಾಸ್ತಿ ಉಪ್ಪು ಹಾಕಿದ್ದೀನಿ, ಅದು ಅಷ್ಟು ಹಾಕಬೇಡಿ, ಒಂದು ಸ್ವಲ್ಪ ಕಮ್ಮಿನೇ ಸೇರಿಸ್ಕೊಳ್ಳಿ. ನಂತರ ಅರ್ಧ ಕಪ್ನಷ್ಟು ಇದಕ್ಕೆ ತೆಂಗಿನ ತುರಿಯನ್ನು ಸೇರಿಸ್ತಾ ಇದ್ದೀನಿ. ಆಮೇಲೆ ನಾನಿಲ್ಲಿ ಅರ್ಧ ಕಪ್ನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಅರ್ಧ ಕಪ್ಗಿಂತ ಒಂದು ಸ್ವಲ್ಪ ಕಮ್ಮಿನೇ ಇದೆ, ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ. ಸಿಹಿ ನಿಮಗೆ ಬೇಡ ಅಂತಿದ್ರೆ ಕೇವಲ ತೆಂಗಿನಕಾಯಿ ಮತ್ತು ಉಪ್ಪು, ನಂತರ ಸೋರೆಕಾಯಿ, ಆಮೇಲೆ ಅಕ್ಕಿ ಇವಿಷ್ಟನ್ನೇ ಹಾಕಿ ನೀವು ರುಬ್ಕೊಳ್ಬೋದು. ನಾನಿಲ್ಲಿ ಸಿಹಿಯಾಗಿ ಮಾಡೋದ್ರಿಂದ ಸ್ವಲ್ಪ ಬೆಲ್ಲ ಸೇರಿಸ್ಕೊಂಡಿದ್ದೀನಿ, ಆಯಿತಾ. ನಂತರ ಒಂದು ಸ್ವಲ್ಪ ನೀರು ಸೇರಿಸ್ಬಿಟ್ಟು ಇದನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಈ ರೀತಿ ನುಣ್ಣಗೆ ಮಾಡ್ಕೋಬೇಕು.
ಈಗ ಇದನ್ನೊಂದು ಪಾತ್ರೆಗೆ ಹಾಕಿಬಿಟ್ಟು ನಂತರ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ನಾವು ಇದರಿಂದ ದೋಸೆ ಮಾಡ್ತಾ ಇದ್ದೀವಿ. ದೋಸೆ ಹಿಟ್ಟಿನ ಹದಕ್ಕೆ ಮಾಡ್ಕೋಬೇಕು. ನೀರು ದೋಸೆಗೆಲ್ಲ ಹೇಗೆ ಮಾಡ್ಕೋತೀವಿ ಅದೇ ರೀತಿ ಮಾಡ್ಕೊಳ್ಳಿ. ಆದರೆ ನೀರು ದೋಸೆಯ ಹಿಟ್ಟಿಗಿಂತ ಸ್ವಲ್ಪ ದಪ್ಪ ಇರಬೇಕು. ತುಂಬ ತೆಳುವಾಗಿ ಮಾಡಿದರೆ ದೋಸೆ ಅಷ್ಟು ಎದ್ದು ಬರಲ್ಲ ಕರೆಕ್ಟಾಗಿ. ಹಾಗಾಗಿ ಸ್ವಲ್ಪ ದಪ್ಪ ಮಾಡ್ಕೊಳ್ಳಿ, ಸರಿಯಾಗಿ ಬರುತ್ತೆ. ನೀವೇನಾದರೂ ನಾನ್ ಸ್ಟಿಕ್ ತವಾದಲ್ಲಿ ಮಾಡೋದಾದರೆ ಸ್ವಲ್ಪ ತೆಳುವಾದರೂ ಪರವಾಗಿಲ್ಲ. ಆದರೆ ದೋಸೆಯ ಒಂದು ಟೆಕ್ಸ್ಚರ್ ಏನಿರುತ್ತೆ ಅದು ಸ್ವಲ್ಪ ತುಂಬ ಅಂಟಂಟಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ದಪ್ಪ ಇದ್ದರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ, ಆಯಿತಾ? ಇವಾಗ ಕಾವಲಿಗೆ ನಾನು ಎಣ್ಣೆ ಸವರ್ಬಿಟ್ಟು ದೋಸೆ ಹಾಕ್ತಾ ಇದ್ದೀನಿ. ನೀರು ದೋಸೆ ಹೇಗೆ ಹಾಕ್ತೀರಾ ಅದೇ ರೀತಿ ದೋಸೆಯನ್ನು ಹಾಕಬೇಕು ಇದಕ್ಕೆ. ಅಂದರೆ ನೀವು ಸೌಟಿಗೆ ಹಾಕಿ ಮಧ್ಯದಲ್ಲಿ ತೆಳ್ಳಗೆ ಹರಡ್ತೀವಲ್ವ, ಆ ರೀತಿಯಲ್ಲ, ನಾನೀಗ ತೋರಿಸಿದ ರೀತಿಯಲ್ಲೇ ಈ ದೋಸೆಯನ್ನು ನೀವು ಹಾಕಬೇಕು. ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಮುಚ್ಚಳ ಮುಚ್ಚಿ ಇದನ್ನು ಜಸ್ಟ್ ಒಂದು 2-3 ಸೆಕೆಂಡ್ ಬೇಯಿಸಿದರೆ ಚೆನ್ನಾಗಿ ಇದು ಬೇಯುತ್ತೆ. ತಿರುಗಿಸಿ ಹಾಕಿ ಕೂಡ ನೀವು ಇದನ್ನು ಬೇಯಿಸ್ಬೋದು, ಹಾಗೇನೆ ಕೂಡ ಬೇಯಿಸ್ಬೋದು. ಯಾಕೆಂದರೆ ತುಂಬ ತೆಳು ಇರೋದ್ರಿಂದ ತುಂಬ ಬೇಗ ಬೇಯುತ್ತೆ, ತಿರುಗಿಸಿ ಹಾಕುವಂಥ ಅವಶ್ಯಕತೆ ಇರೋದಿಲ್ಲ. ಆದರೆ ಎರಡೂ ಕಡೆ ನಿಮಗೆ ತಿರುಗಿಸಿ ಹಾಕಬೇಕು ಅನ್ನೋದಿದ್ರೆ ಹಾಕಿ ಎರಡೂ ಕಡೆ ಕೂಡ ಬೇಯಿಸ್ಕೊಳ್ಬೋದು. ಇದೇ ರೀತಿ ಎಲ್ಲ ದೋಸೆಯನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟು ಏನಾದರೂ ದಪ್ಪ ಅಂತ ಅನಿಸಿದರೆ ನೀವು ಸ್ವಲ್ಪ ದೋಸೆ ಮಾಡ್ತಾ ಮಾಡ್ತಾ ಹಿಟ್ಟು ಸ್ವಲ್ಪ ದಪ್ಪ ಅಂತ ಅನಿಸುತ್ತೆ, ಆವಾಗ ಒಂಚೂರು ನೀರು ಹಾಕಿ ಅದನ್ನು ತೆಳ್ಳಗೆ ಮಾಡಿಕೊಂಡ್ರೆ ಕರೆಕ್ಟ್ ಆಗುತ್ತೆ. ಈಗ ಸೋರೆಕಾಯಿಯ ಬಿಸಿ ಬಿಸಿಯಾಗಿರುವಂತಹ ಸಿಹಿ ದೋಸೆ ರೆಡಿಯಾಗಿದೆ. ಇದನ್ನು ನೀವು ಸಪ್ಪೆ ದೋಸೆ ಮಾಡೋದಾದರೆ ಬೆಲ್ಲ ಒಂದು ಬಿಟ್ಟು ಮತ್ತೆ ಎಲ್ಲ ಹಾಕ್ಕೊಳ್ಳಿ. ಹಾಕ್ಕೊಂಡು ದೋಸೆಯನ್ನು ಮಾಡಿ, ತುಂಬಾ ರುಚಿಕರವಾಗಿರುತ್ತೆ. ಬೆಳಗಿನ ತಿಂಡಿಗೆ ಅಂತೂ ಆರೋಗ್ಯಕರವಾಗಿರುವಂತಹ ಒಂದು ಸೋರೆಕಾಯಿ ದೋಸೆ. ಇದಕ್ಕೆ ಮೇಲ್ಗಡೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂದು ನೋಡಿ, ಸಖತ್ತಾಗಿರುತ್ತೆ ಆಯಿತಾ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇದೇ ರೀತಿ ಈ ದೋಸೆಯನ್ನು ಮಾಡಿಕೊಡಿ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.